ನ್ಯೂಸ್ ಎಟ್ ಒನ್ಗೆ ಸ್ವಾಗತ. ನಾನು ನಯನ. ಮೊದಲಿಗೆ ಹೆಡ್ಲೈನ್ಸ್. ಮಲೆನಾಡಿನ ಹೆಬ್ಬಾಗಿಲಿನಲ್ಲಿ ಮುಗಿಲು ಮುಟ್ಟಿದ ಸಂಭ್ರಮ. ಗೋಪಿ ವೃತ್ತದಲ್ಲಿ ಭರ್ಜರಿ ಹೋಳಿ ಆಚರಣೆ. ಬಣ್ಣ ಎರಚಿ ಸಂಭ್ರಮಿಸಿದ ಯುವಕ ಯುವತಿಯರು. ದುರ್ಗಮ್ಮನ ರಥೋತ್ಸವ. ಮಾಜಿ ಶಾಸಕ ಕೆಬಿಪಿಗೆ ಸಿಕ್ತ ದೇವಿಯ ಆಶೀರ್ವಾದ. ಪುತ್ರನ ಸಮೇತ ದರ್ಶನ ಪಡೆದ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ. ಸೌಟಿನಿಂದ ಸ್ಟೇರಿಂಗ್ ವರೆಗೆ ಬಿಎಂಟಿಸಿ ಬಸ್ ಓಡಿಸುವ ಮಹಿಳೆಯ ಯಶೋಗಾಥೆ. ಮಹಿಳಾ ದಿನಾಚರಣೆಯಂದು ದಿಟ್ಟ ನಾರಿಯರಿಗೆ ಸಲಾಂ. ನಿರಂತರ ಹಾಡು, ಹಾಡಿಗೆ ತಕ್ಕಂತೆ ಸ್ಟೆಪ್ಪು, ಜೈ ಶ್ರೀರಾಮ್ ಘೋಷಣೆಗಳು, ಬಣ್ಣ ಎರಚುವುದರ ಮೂಲಕ ಯುವಕ ಯುವತಿಯರ ಸಂಭ್ರಮ. ಇದು shivamogga ನಗರದ ಗೋಪಿ ವೃತ್ತದಲ್ಲಿ ಕಂಡುಬಂದ ದೃಶ್ಯ. ಹಿಂದೂ ಕೇಸರಿ ಅಲಂಕಾರ ಸಮಿತಿ ಗೋಪಿ ವೃತ್ತದಲ್ಲಿ ಹೋಳಿ ಹಬ್ಬವನ್ನ ಸಂಭ್ರಮ ಸಡಗರದಿಂದ ಆಚರಿಸಿತು. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೆ ಈ ಜಾಗದಲ್ಲಿ ಹೋಳಿ ಹಬ್ಬ ಬಲು ಜೋರಾಗಿ ನಡೆಯಿತು. ನಗರದಾದ್ಯಂತ ಯುವಕರು ಬಣ್ಣ ಹಚ್ಚಿಕೊಂಡು ಸಂಭ್ರಮಿಸಿದ್ರು. ನಿರಂತರ ಹಾಡಿಗೆ ಸಕ್ಕ ಸ್ಟೆಪ್ ಹಾಕಿದ್ರು. ಹಾಗೆ ಗಾಂಧಿ ಬಜಾರ್ನಲ್ಲಿಯೂ ಸಂಭ್ರಮದಿಂದ ಹೋಳಿ ಆಚರಿಸಲಾಯಿತು.
ಭಾರತದಲ್ಲಿ ಸಂಭ್ರಮ ಸಡಗರದಿಂದ ಆಚರಿಸುವ ಹಬ್ಬಗಳಲ್ಲಿ ಈ ಹೋಳಿ ಹುಣ್ಣಿಮೆ ಹಬ್ಬ ಕೂಡ ಒಂದು. Shivamogga ದಲ್ಲಿಯೂ ಕೂಡ ಹೋಳಿ ಹುಣ್ಣಿಮೆ ಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ನಿರಂತರವಾಗಿ ಹಾಡು, ಆ ಹಾಡಿಗೆ ತಕ್ಕಂತೆ ಸ್ಟೆಪ್ಪು, ಜೈ ಶ್ರೀರಾಮ್ ಘೋಷಣೆಗಳು, ಬಣ್ಣ ಎರಚುವುದರ ಜೊತೆಗೆ ಯುವಕ ಯುವತಿಯರು ಸಂಭ್ರಮದಿಂದ ಹೋಳಿ ಹಬ್ಬವನ್ನ ಆಚರಿಸಿದ್ರು. ನೀವು ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇರಬಹುದು. ಈ ದೃಶ್ಯ ಗೋಪಿ ಸರ್ಕಲ್ನಲ್ಲಿ ಹಿಂದೂ ಕೇಸರಿ ಪಡೆಯಿಂದ ಒಂದು ಹೋಳಿ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸಿರುವಂತಹ ದೃಶ್ಯ. ಪ್ರತಿ ವರ್ಷ ಕೂಡ ಹಿಂದೂ ಕೇಸರಿ ಅಲಂಕಾರ ಸಮಿತಿಯಿಂದ ಗೋಪಿ ವೃತ್ತದಲ್ಲಿ ಹೋಳಿ ಹಬ್ಬವನ್ನ ಆಚರಣೆ ಮಾಡಲಾಗುತ್ತೆ. ಈ ವರ್ಷವೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಯುವಕ ಯುವತಿಯರು, ಮಕ್ಕಳು ಎಲ್ಲರೂ ಸೇರಿ ಹೋಳಿ ಹಬ್ಬವನ್ನ ಬಣ್ಣ ಎರಚುವುದರ ಜೊತೆಗೆ ಹಾಡಿಗೆ ತಕ್ಕಂತೆ ನೃತ್ಯ ಮಾಡುವುದರ ಜೊತೆಗೆ ಸಂಭ್ರಮದಿಂದ ಆಚರಿಸಿದ್ದಾರೆ.
ದೇಶದೆಲ್ಲೆಡೆ ಹೋಳಿ ಹಬ್ಬದ ಸಂಭ್ರಮಾಚರಣೆ ನಡೀತಾ ಇದೆ. ಎಲ್ಲೆಡೆ ಬಣ್ಣ ಎರಚಿ ಸಂಭ್ರಮದಿಂದ ಆಚರಿಸ್ತಾ ಇದ್ದಾರೆ. ಸಾಗರದಲ್ಲೂ ಈ ಒಂದು ಹೋಳಿ ಹಬ್ಬವನ್ನು ಆಚರಿಸಲಾಯಿತು. ಯುವಕರು, ಮಕ್ಕಳು ಬಣ್ಣವನ್ನ ಹಚ್ಚಿಕೊಂಡು ಕುಣಿದಾಡಿದ್ರು. ವಯಸ್ಸಿನ ಭೇದ ಭಾವವಿಲ್ಲದೆ ಬಣ್ಣ ಎರಚುವ ಮೂಲಕ ಸಂಭ್ರಮಿಸಿದ್ರು. ಕೆಲ ಯುವಕರು ಬೈಕ್ನಲ್ಲಿ ಗೆಳೆಯರ ಜೊತೆ ತೆರಳಿ ಹೋಳಿ ಆಡಿ ಸಂಭ್ರಮಿಸಿದ್ರು. ಮಾಜಿ ಶಾಸಕ ಕಾಂಗ್ರೆಸ್ ವಕ್ತಾರ ಕೆಬಿ ಪ್ರಸನ್ನಕುಮಾರ್ ಅವರಿಗೆ ದುರ್ಗಮ್ಮ ದೇವಿಯ ಆಶೀರ್ವಾದ ಸಿಕ್ಕಿದೆ. ರಥೋತ್ಸವದಲ್ಲಿ ಪಾಲ್ಗೊಂಡ ಭಕ್ತರು ಬಾಳೆಹಣ್ಣಿನ ಮೇಲೆ ಕೆಬಿ ಪ್ರಸನ್ನಕುಮಾರ್ ಅವರ ಹೆಸರನ್ನ ಬರೆದು M L A for two thousand twenty three ಎಂದು ನಮೂದಿಸಿ ರಥದ ಕಳಶಕ್ಕೆ ಎಸೆಯಲಾಗಿತ್ತು. ಅದು ಗುರಿ ತಪ್ಪಿಲ್ಲ. ಎರಡೂ ಬಾಳೆಹಣ್ಣನ್ನ ದೇವಿಯ ಕಳಶಕ್ಕೆ ಎಸೆಯಲಾಗಿದ್ದು ಎರಡೂ ಕೂಡ ಕಲಶಕ್ಕೆ ಬಿದ್ದಿದ್ದು ಕಾರ್ಯಕರ್ತರ ಉತ್ಸಾಹ ಡಬಲ್ ಆಗುವಂತೆ ಮಾಡಿದೆ.
ಹೊಡಿರಿ. ಓ ಬರ್ತಾನಲ್ಲಿ. ಹೊಡಿರಿ. ಓ ಬರ್ತಾನಲ್ಲಿ. ಓ ಬರ್ತಾನಲ್ಲಿ. ಹೊಡಿರಿ. ಓ ಬರ್ತಾನಲ್ಲಿ. ಹೊಡಿರಿ. ಓ ಬರ್ತಾನಲ್ಲಿ.
ಹೊಡಿರಿ. ಹೊಡಿರಿ. ಓ ಬರ್ತಾನಲೇ.
shivamogga ದ ದುರ್ಗೆಗುಡಿಯ ದುರ್ಗಮ್ಮ ಮರಿಯಮ್ಮ ದೇವಿ ರಥೋತ್ಸವ ನಡೆಯಿತು. ರಥೋತ್ಸವದ ಅಂಗವಾಗಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಶಾಸಕ ಕೆಎಸ್ ಈಶ್ವರಪ್ಪ ಭಾಗವಹಿಸಿ ದೇವಿಗೆ ವಿಶೇಷವಾದಂತಹ ಪೂಜೆಯನ್ನು ಸಲ್ಲಿಸಿ ಆಶೀರ್ವಾದ ಪಡೆದರು. ಪುತ್ರ ಕೆ ಕಾಂತೇಶ್ ಕೂಡ ಈ ಸಂದರ್ಭದಲ್ಲಿ ಭಾಗಿಯಾಗಿದ್ರು. ಸಿದ್ದರಾಮಯ್ಯಗೆ ಚಾಟಿ ಬೀಸಿದ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ. ಏನಿದು ಸುದ್ದಿ ನೋಡೋಣ ಒಂದು ಪುಟ್ಟ ವಿರಾಮದ ನಂತರ.
ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರ ತುರುಸಿನ ಹಣಾಹಣಿಗೆ ಸಜ್ಜಾಗಿದೆ.
ಸಹೋದರರ ಸವಾಲ್, ಸೊರಬ ರಾಜಕೀಯದ ಇಂಚಿಂಚು ಮಾಹಿತಿ.
ಕಮಲ ಅರಳದ ಕ್ಷೇತ್ರ badhravathi ಬ್ಯಾಟಲ್ನಲ್ಲಿ ವಿಜಯ ಪತಾಕೆ ಹಾರ್ಸೋರ್ ಯಾರು?
ಯಾರಿಗೆ ಮಣೆ, ಯಾರಿಗೆ ಹೊಣೆ? ಜಿದ್ದಾಜಿದ್ದಿನ ಅಖಾಡದಲ್ಲಿ ಗೆಲ್ಲೋರು ಯಾರು?
ಬಿಜೆಪಿ ಭದ್ರಕೋಟೆ shikaripura ದಲ್ಲಿ ಶಿಕಾರಿ ಮಾಡೋರು ಯಾರು?
Shivamogga ಜಿಲ್ಲೆಯ ರಾಜಕೀಯ ಚಿತ್ರಣದ ಕಂಪ್ಲೀಟ್ ಡೀಟೇಲ್ಸ್.
Election Express.
ಆಭರಣ ಪ್ರಿಯರಿಗೆ ಅತ್ಯುತ್ತಮ ಅವಕಾಶ. ಚಿನ್ನ ಬೆಳ್ಳಿ ಆಭರಣಗಳ ಅದ್ಭುತ ಸಂಗ್ರಹ. shivamogga ದ ದುರ್ಗಿಗುಡಿ ಮುಖ್ಯ ರಸ್ತೆಯಲ್ಲಿರುವ ಐಶ್ವರ್ಯ ಜುವೆಲರ್ಸ್. ಇಲ್ಲಿವೆ ವಿನೂತನ ವಿನ್ಯಾಸದ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಚಿನ್ನ ಹಾಗೂ ಬೆಳ್ಳಿಯ ಆಭರಣಗಳು. ಚಿನ್ನದ ಆಂಟಿಕ್ ನೆಕ್ಲೆಸ್ ಸರಗಳು, ಕುಂದನ್ ಆಭರಣಗಳು, ಕಡಿಮೆ ತೂಕದ ಕೋಲ್ಕತ್ತಾ ಆಭರಣಗಳು, ಕೊಲ್ಲಾಪುರಿ ಗುಂಡಿನ ಆಭರಣಗಳು ಸೇರಿದಂತೆ ವಿವಿಧ ಆಭರಣಗಳು, ವಜ್ರದ ಪ್ರಮಾಣೀಕೃತ ವಜ್ರಾಭರಣಗಳು, ಪ್ರಮಾಣೀಕೃತ ನವರತ್ನಗಳು, ಬೆಳ್ಳಿಯ ನೈಂಟಿ ಟೂ ಪಾಯಿಂಟ್ ಫೈವ್ ಶುದ್ಧತೆಯ ಜೈಪುರಿ ಪೂಜಾ ಸಾಮಗ್ರಿಗಳು, ಚಿನ್ನ ಲೇಪನ ಮಾಡಿರುವ ಬೆಳ್ಳಿ ಆಭರಣಗಳು, ಇಟಾಲಿಯನ್ ಚೈನ್ ಮತ್ತು ಬ್ರೇಸ್ಲೆಟ್. ಎಲ್ಲಾ ದೇವರ ವಿವಿಧ ವಿನ್ಯಾಸದ ಫೋಟೋ ಫ್ರೇಮ್ಗಳನ್ನ ತಯಾರಿಸಿಕೊಡಲಾಗುವುದು. ಗಿಫ್ಟ್ ಆರ್ಟಿಕಲ್ಗಳು ಕೂಡ ಇಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ ಐಶ್ವರ್ಯ ಜುವೆಲ್ಲರ್ಸ್, ದುರ್ಗಿಗುಡಿ ಮುಖ್ಯ ರಸ್ತೆ, Shivamogga.
ಈ ಬಾರಿ ಮತದಾರನ ಚಿತ್ತ ಯಾರತ್ತ? ಯಾರಿಗೆ ಗೆಲುವು, ಯಾರಿಗೆ ಸೋಲು? ಕ್ಷೇತ್ರವಾರು ಜಾತಿ ಲೆಕ್ಕಾಚಾರ, ಸಮಸ್ಯೆ ಬಗೆಹರಿಸಿದ್ದಾರ ಜನಪ್ರತಿನಿಧಿಗಳು? ಕರ್ನಾಟಕ ಕುರುಕ್ಷೇತ್ರ ಎರಡು ಸಾವಿರದ ಇಪ್ಪತ್ತ್ ಮೂರು. ಈ ಬಾರಿ ಮತದಾರನ ಚಿತ್ತ ಯಾರತ್ತ? ಯಾರಿಗೆ ಗೆಲುವು, ಯಾರಿಗೆ ಸೋಲು? ಕ್ಷೇತ್ರವಾರು ಜಾತಿ ಲೆಕ್ಕಾಚಾರ, ಸಮಸ್ಯೆ ಬಗೆಹರಿಸಿದ್ದಾರ ಜನಪ್ರತಿನಿಧಿಗಳು? ಕರ್ನಾಟಕ ಕುರುಕ್ಷೇತ್ರ ಎರಡು ಸಾವಿರದ ಇಪ್ಪತ್ತ್ ಮೂರು. ವಿರಾಮದ ನಂತರ ನ್ಯೂಸ್ ಅಟ್ ಒನ್ಗೆ ಸ್ವಾಗತ. ಅವರು ಸೌಟು ಹಿಡಿದು ಅಡುಗೆ ಮಾಡ್ಕೊಂಡಿದ್ದವರು. ಬೆಂಗಳೂರಿನಲ್ಲಿ ಕಾರ್ ಬೈಕ್ ಓಡಿಸೋದಕ್ಕೆ ಹೆದರುವಂತ ಪರಿಸ್ಥಿತಿ ಇದೆ. ಎಲ್ಲಿ ಏನಾಗುತ್ತೋ ಅನ್ನೋ ಆತಂಕ ಇದ್ದೇ ಇರುತ್ತೆ. ಆದ್ರೆ ಆ ಮಹಿಳೆ ಮಾತ್ರ ಎದೆಗುಂದದೆ ಸಾರಥಿಯಾಗಿ ಸೈ ಎನಿಸಿಕೊಂಡಿದ್ದಾರೆ. ಯಶಸ್ಸಿನ ಹಾದಿಯಲ್ಲಿ ಮುನ್ನುಗ್ತಾ ಇದ್ದಾರೆ. ಮಹಿಳಾ ದಿನಾಚರಣೆಯ ಹಿನ್ನೆಲೆಯಲ್ಲಿ ಇಲ್ಲಿದೆ ಒಂದು ವಿಶೇಷ ವರದಿ.
ಆಕಾಶದ ನೀಲಿಯಲಿ ಚಂದ್ರ ತಾರೆ ತೊಟ್ಟಿಲಲಿ ಬೆಳಕನಿಟ್ಟು ತೂಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಎಂಬ ಜಿಎಸ್ ಶಿವರುದ್ರಪ್ಪ ಅವರ ಸಾಲುಗಳಂತೆ ಸ್ತ್ರೀ ಎಂಬುದು ಅಗಾಧ ಶಕ್ತಿರೂಪ. ಮಗಳಾಗಿ, ಸಹೋದರಿಯಾಗಿ, ಮಡದಿಯಾಗಿ, ಸ್ನೇಹಿತೆಯಾಗಿ, ಅತ್ತೆಯಾಗಿ, ಅಜ್ಜಿಯಾಗಿ ಅವಳ ಕಾರ್ಯಗಳು ಅನಂತ. ಈ ಮಹಿಳೆ ಒಂದು ಕಾಲದಲ್ಲಿ ಅಡುಗೆ ಮನೆಗೆ ಸೀಮಿತವಾಗಿದ್ದ ಹೆಣ್ಣಾಗಿದ್ದಳು. ಇಂದು ಸಮಾಜದ ಎಲ್ಲಾ ಕ್ಷೇತ್ರಗಳಲ್ಲೂ ತನ್ನದೇ ಆದ ಛಾಪು ಮೂಡಿಸಿದ್ದಾಳೆ ಹಾಗೂ ಅನೇಕ ಮಹಿಳೆಯರು ಪ್ರತಿಯೊಬ್ಬರಿಗೂ ಮಾದರಿಯಾಗುವಂತೆ ಜೀವಿಸುತ್ತಿದ್ದಾರೆ. ಇಂದು ನಾವು ನಮ್ಮ ನಡುವೆಯೇ ಇದ್ದು ಅನೇಕರಿಗೆ ಸ್ಫೂರ್ತಿಯಾಗಿರುವ ಮಹಿಳಾ ಡ್ರೈವರ್ ಬಗ್ಗೆ ಸಣ್ಣ ಪರಿಚಯ ಮಾಡಿಕೊಳ್ಳಲಿದ್ದೇವೆ. ಒಂದು ಕಾಲದಲ್ಲಿ ಬಸ್ ಓಡಿಸಲು ಪುರುಷರಿಂದ ಮಾತ್ರ ಸಾಧ್ಯ ಎಂದೇ ಎಲ್ಲರೂ ಭಾವಿಸಿದ್ದರು. ಆದರೆ ಅಂಥವರಿಗೆ ಹೆಣ್ಣಿಂದಲೂ ಸಾಧ್ಯ ಎಂದು ಉತ್ತರ ನೀಡಿದ್ದು ಪ್ರೇಮಾರಾಮಪ್ಪ. ಬೆಂಗಳೂರಿನಲ್ಲಿ ಬಸ್ ಓಡಿಸುವುದು ಎಂದರೆ ಸಾಮಾನ್ಯ ಕಾರ್ಯವಲ್ಲ. ಆ ಸಂಚಾರ ದಟ್ಟಣೆಯ ನಡುವೆ ಬಸ್ಸನ್ನು ಚಾಕಚಕ್ಯತೆಯಿಂದ ಓಡಿಸಲು ಪ್ರವೀಣತೆ ಇರಬೇಕು. ಇಲ್ಲಿ ಬಸ್ ಓಡಿಸಲು ಪುರುಷರೇ ಹೆದರುತ್ತಾರೆ. ಅಂಥದ್ರಲ್ಲಿ ಯಾವ ಶಿಫ್ಟ್ ಆಗಲಿ ಒಂದಿಷ್ಟೂ ಬೇಸರ ಮಾಡಿಕೊಳ್ಳದೆ ತನ್ನ ಕರ್ತವ್ಯ ಮುಗಿಸಿ ಬರುತ್ತಾಳೆ ಈ ಹೆಣ್ಣುಮಗಳು. ಪ್ರೇಮ ಮೂಲತಃ ಬೆಳಗಾವಿಯ ಗೋಕಾಕ್ನ ಬೈರನಹಟ್ಟಿಯವರು. ಮೊದಲು ನರ್ಸಾಗಿದ್ದ ಪ್ರೇಮ ಆ ಕೆಲಸ ಬಿಟ್ಟು ಗಂಡ ಮಗುವಿನೊಟ್ಟಿಗೆ ದಾಂಪತ್ಯ ಜೀವನ ನಡೆಸ್ತಿದ್ರು. ಆದರೆ ಗಂಡನ ಅಕಾಲಿಕ ಮರಣದಿಂದ ಕಷ್ಟಗಳನ್ನು ಎದುರಿಸುವಂತಾಯಿತು. ವಯಸ್ಸಾದ ತಾಯಿ, ಪುಟ್ಟ ಮಗು, ತನ್ನವರು ಅಂತ ಸಹಾಯಕ್ಕೆ ಬರಲು ಯಾರೂ ಇಲ್ಲ. ಮುಂದೇನು ಎಂದು ದಿಕ್ಕು ತೋಚದಿದ್ದಾಗ ಗಟ್ಟಿ ಮನಸ್ಸು ಮಾಡಿ ಬೆಂಗಳೂರಿನ ಮೆಟ್ರೋ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ಗೆ ಅರ್ಜಿ ಸಲ್ಲಿಸ್ತಾರೆ. ಅವರ ಜೊತೆ ಇತರ ಮಹಿಳೆಯರು ಆಯ್ಕೆಯಾಗಿದ್ದರು. ಅವರೆಲ್ಲ ಕಂಡಕ್ಟರ್ ಆದರೆ ಪ್ರೇಮ ಮಾತ್ರ ಲಾರಿ ಓಡಿಸುವುದು ಕಲಿತು ಹೆವಿ ವೆಹಿಕಲ್ ಡ್ರೈವಿಂಗ್ ಲೈಸೆನ್ಸ್ ಪಡೆದು ಬಿಎಂಟಿಸಿಗೆ ಅಪ್ಲೈ ಮಾಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತರಿಂದ ಸಾರಿಗೆ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಪ್ರೇಮಾರಾಮಪ್ಪ. ಶಾಲಾ ದಿನಗಳಿಂದಲೇ ಬೈಸಿಕಲ್ ಮತ್ತು ಭಾರೀ ವಾಹನಗಳ ಚಾಲನೆ ಬಗ್ಗೆ ಒಲವಿದ್ದ ಪ್ರೇಮ ಕಾಲೇಜು ದಿನಗಳಿಂದಲೇ ಹೆವಿ ವೆಹಿಕಲ್ ಡ್ರೈವಿಂಗ್ ಲೈಸೆನ್ಸ್ ಪಡೆದುಕೊಂಡಿದ್ದಾರೆ. ಪುರುಷರು ಒಂದು ತಿಂಗಳು ಟ್ರೈನಿಂಗ್ ಪಡೆದರೆ ಇವರು ಮಾತ್ರ ಎಂಟೇ ದಿನದಲ್ಲಿ ಟ್ರೈನಿಂಗ್ ಮುಗಿಸಿದ್ದಾರೆ. ಇವರ ಕೌಶಲ್ಯಕ್ಕೆ ಸಾರಿಗೆ ರತ್ನ ಪ್ರಶಸ್ತಿಯೂ ಲಭಿಸಿದೆ. ಇವರಿಗೆ ಎರಡ್ ಸಾವಿರದ ಹದಿನಾರರಲ್ಲಿ ಭಾರತ ಭೂಷಣ ರಾಷ್ಟ್ರೀಯ ಪ್ರಶಸ್ತಿ ಲಭಿಸಿದೆ. ಅಲ್ಲದೆ ಬಿಎಂಟಿಸಿ ನೌಕರರು ಮುಷ್ಕರ ಮಾಡುತ್ತಿದ್ದ ಸಂದರ್ಭದಲ್ಲಿ ಪ್ರಯಾಣಿಕರಿಗೆ ತೊಂದರೆಯಾಗುತ್ತದೆ ಎಂದು ತಿಳಿದ ಪ್ರೇಮ ಆ ಸಂದರ್ಭದಲ್ಲಿ ಡ್ರೈವರ್ ಕಮ್ ಕಂಡಕ್ಟರ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಅವರ ಈ ಕಾರ್ಯವನ್ನು ಮೆಚ್ಚಿ ಪ್ರೋತ್ಸಾಹಧನವಾಗಿ ಹತ್ತು ಸಾವಿರ ರೂಗಳನ್ನು ಸಾರಿಗೆ ಇಲಾಖೆ ಬಹುಮಾನವಾಗಿ ಕೊಟ್ಟಿದೆ. ಇಷ್ಟೇ ಅಲ್ಲದೆ ಸಾರಿಗೆ ಸಂಸ್ಥೆ ನೀಡುವ ಜಾಹೀರಾತಿನಲ್ಲಿ ಪ್ರೇಮ ಅವರ ಫೋಟೋವನ್ನು ನೋಡಬಹುದಾಗಿದೆ. ಇವರು ಯಾವುದೇ ಶಿಫ್ಟ್ನಲ್ಲಿ ಕಾರ್ಯನಿರ್ವಹಿಸಲು ಹಿಂದೆ ಮುಂದೆ ನೋಡಲ್ಲ. ಬೆಳಿಗ್ಗಿನ ಶಿಫ್ಟ್ ಆದರೆ ಮುಂಜಾನೆ ಮನೆ ಬಿಡಬೇಕು. ಅದೇ ಮಧ್ಯಾಹ್ನದ ಶಿಫ್ಟ್ ಆದರೆ ಮನೆ ಸೇರುವಾಗ ರಾತ್ರಿ ಆಗುತ್ತದೆ. ಆದರೆ ಬದುಕಿನಲ್ಲಿ ಎದುರಾಗುವ ಸವಾಲುಗಳನ್ನು ಸಮರ್ಥವಾಗಿ ನಿಭಾಯಿಸಿದ್ದಾರೆ ಈ ದಿಟ್ಟ ಮಹಿಳೆ.
ನಮ್ಮಿಂದ ಏನೂ ಸಾಧ್ಯವಿಲ್ಲ ಎಂದು ಕೊರಗುವ ಎಷ್ಟೋ ಜನರಿಗೆ ಪ್ರೇಮ ಅವರ ಜೀವನ ನಿದರ್ಶನ. ಅಂಥವರಿಗೆಲ್ಲ ಅಂಥವರಿಗೆಲ್ಲ ನೀವು ಮನಸ್ಸು ಮಾಡಿದರೆ ಅಸಾಧ್ಯ ಏನೂ ಇಲ್ಲ ಎಂಬುದಕ್ಕೆ ಉದಾಹರಣೆ ಪ್ರೇಮಾರಾಮಪ್ಪ ಬದುಕುತ್ತಿರುವ ರೀತಿ. ಸಿಂಗಲ್ ಪೇರೆಂಟ್ ಆಗಿ ಮಕ್ಕಳನ್ನು ಸಾಕುವುದು ಸುಲಭವಲ್ಲ. ಯಾರ ಸಹಾಯವೂ ಇಲ್ಲದೆ ಮನಸ್ಸನ್ನು ಗಟ್ಟಿ ಮಾಡಿ ತನ್ನ ಮಗನಿಗಾಗಿ ಬದುಕನ್ನು ಕಟ್ಟಿಕೊಟ್ಟ ಗಟ್ಟಿಗಿತ್ತಿ ಈ ಪ್ರೇಮ. ಇವರ ಬದುಕು ಹಲವರಿಗೆ ಸ್ಫೂರ್ತಿ. ಬೆಂಗಳೂರಿನಲ್ಲಿ ಮಗನೊಂದಿಗೆ ಜೀವನ ಸಾಗಿಸುತ್ತಿರುವ ಪ್ರೇಮ ತಾಯಿಯಾಗಿಯೂ ಸೈ, ಮಹಿಳಾ ಡ್ರೈವರ್ ಆಗಿಯೂ ಸೈ ಅನಿಸಿಕೊಂಡಿದ್ದಾರೆ. ನಾರಿಯರು ಶ್ರಮಜೀವಿಗಳು. ಮನೆಗೆಲಸಕ್ಕೂ ಸೈ, ಸ್ಟೇರಿಂಗ್ ಹಿಡಿದು ಭಾರೀ ಗಾತ್ರದ ವಾಹನ ಓಡಿಸೋದಕ್ಕೂ ಸೈ ಎನ್ನುವುದನ್ನು ಪ್ರೇಮ ಅವರು ತೋರಿಸಿಕೊಟ್ಟಿದ್ದಾರೆ. ಇಂತಹ ನಾರಿಯರಿಗೆ ನಮ್ಮದೊಂದು ಸಲಾಂ.
ಜನರ ಬೇಡಿಕೆಗಳನ್ನ ಈಡೇರಿಸದೇ ಇದ್ರೆ ಸರ್ಕಾರವನ್ನ ಯಾಕೆ ಕಳೆದುಕೊಳ್ತಾ ಇದ್ರಿ? ಮುಖ್ಯಮಂತ್ರಿ ಸ್ಥಾನವನ್ನ ಯಾಕೆ ಕಳೆದುಕೊಳ್ತಿದ್ರಿ? ಚಾಮುಂಡೇಶ್ವರಿಯಲ್ಲಿ ಯಾಕೆ ಸೋಲ್ತಾ ಇದ್ರಿ ಎಂದು ಶಾಸಕ ಕೆಎಸ್ ಈಶ್ವರಪ್ಪ ವಿಪಕ್ಷ ನಾಯಕ ಸಿದ್ದರಾಮಯ್ಯರನ್ನ ಪ್ರಶ್ನಿಸಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸಿದ್ದರಾಮಯ್ಯನವರು ಹೇಳಿದಂತೆ ಯಾವುದನ್ನು ಮಾಡಿಲ್ಲ, ಆದ್ದರಿಂದಲೇ ರಾಜ್ಯದ ಜನತೆ ಅವರನ್ನ ತಿರಸ್ಕಾರ ಮಾಡಿದ್ದಾರೆ. ಜನರ ಬೇಡಿಕೆಗಳನ್ನ ಈಡೇರಿಸದೇ ಇದ್ರೆ ಸರ್ಕಾರವನ್ನ ಕೆಡವಿ ಯಾಕೆ ಕೆಡವಿಕೊಳ್ತಾ ಇದ್ರಿ? ಮುಖ್ಯಮಂತ್ರಿ ಸ್ಥಾನವನ್ನ ಯಾಕೆ ಕಳೆದುಕೊಳ್ತಾ ಇದ್ರಿ? ಚಾಮುಂಡೇಶ್ವರಿಯಲ್ಲಿ ಯಾಕೆ ಸೋಲ್ತಾ ಇದ್ರಿ ಎಂದು ಪ್ರಶ್ನೆ ಮಾಡಿದ್ದಾರೆ.
ಪ್ರತಿ ಬಾರಿನೂ ವಿಧಾನಸಭೆಯಲ್ಲೂ ಕೇಳಿದೆ, ವಿಧಾನ ಪರಿಷತ್ತಲ್ಲೂ ಕೇಳಿದೆ. ಸಿದ್ದರಾಮಯ್ಯನವರು ಹೇಳ್ತಾ ಇರೋದೇನು, ನಾವು ಎಷ್ಟು ಮಟ್ಟಿಗೆ ಚುನಾವಣಾ ಪ್ರಣಾಳಿಕೆಗಳಲ್ಲಿ ವಾಗ್ದಾನ ಮಾಡಿದ್ವಿ, ಅದು ತೊಂಬತ್ತೊಂಬತ್ತು ಪರ್ಸೆಂಟ್ ಮುಗಿಸ್ಬಿಟ್ಟಿದ್ದೇವೆ. ನಾನು ಅದಕ್ಕೋಸ್ಕರ ಈಗಲೂ ಒತ್ತಾಯ ಮಾಡ್ತೀನಿ, ಚುನಾವಣಾ ಪ್ರಣಾಳಿಕೆಯಲ್ಲಿ ಯಾವ್ದ್ಯಾವ್ದು ಡಿಮ್ಯಾಂಡ್ಗಳನ್ನು ನೀವು ಇಟ್ಟಿದ್ರಿ ಪಟ್ಟಿ, ಅದನ್ನು ಯಾವ್ದ್ಯಾವ್ದನ್ನು ಮುಗಿಸಿದ್ರಿ ಅದು ಬಹಿರಂಗ ಮಾಡಿ ಅಂತ ವಿಧಾನಸಭೆಯಲ್ಲೂ ಕೇಳಿದೆ, ವಿಧಾನ ಪರಿಷತ್ತಲ್ಲೂ ಕೇಳಿದೆ, ಈಗಲೂ ಕೇಳ್ತಾ ಇದ್ದೀನಿ. ಕೇಳಿದಲ್ಲೆಲ್ಲೂ ಕೂಡ ಒಂದು ಉತ್ತರ ಕೊಟ್ಟಿಲ್ಲ. ನಾವು ಏನೇನು ಆಶ್ವಾಸನೆ ಕೊಟ್ಟಿದ್ವಿ, ಆ ಆಶ್ವಾಸನೆ ಮುಗಿಸಿ ತೊಂಬತ್ತೊಂಬತ್ತು ಮುಗಿಸ್ಬಿಟ್ಟಿದ್ದೀವಿ ಅಂತ. ನೂರ ಒಂದೇ ಸುಳ್ಳಿದು. ನಾನು ಯಾಕೆ ಹಂಗೆಷ್ಟೆಲ್ಲ ನೀವು ಈಡೇರ್, ನಾನು ಅದು ವಾಪಸ್ ಪ್ರಶ್ನೆ ಕೇಳಿದೆ. ಚುನಾವಣೆ ಹಂಗಾದರೆ ನೀವು ಈಡೇರಿಸಿದ್ರೆ ಇಪ್ಪತ್ತೆಂಟು ಸೀಟ್ನಲ್ಲಿ ಒಂದು ಸೀಟ್ ಯಾಕೆ ಎಂ ಪಿ ಗೆಲ್ತಿದ್ರಿ ನೀವು? ಉತ್ತರ ಇಲ್ಲ ಅದಕ್ಕೆ. ಅದಕ್ಕೆ ಇನ್ನೊಂದು ಮುಂದಿನ ಪ್ರಶ್ನೆ ಕೇಳ್ತೇನೆ, ನಿಮ್ಮ ಮುಖಾಂತರ ಅವ್ರಿಗೆ ಕೇಳ್ತೀನಿ. ಅಷ್ಟು ಈಡೇರಿಸ್ಬಿಟ್ಟಿದ್ರೆ ಸರ್ಕಾರ ಯಾಕೆ ಕಳ್ಕೊಂತಿದ್ರಿ? ನಿಮ್ಮ ಮುಖ್ಯಮಂತ್ರಿ ಸ್ಥಾನ ಯಾಕೆ ಕಳ್ಕೊಂತಿದ್ರಿ? ಚಾಮುಂಡೇಶ್ವರಿ ಯಾಕೆ ಸೋಲ್ತಾ ಇದ್ರಿ? ಯಾವುದು ನೀವು ಹೇಳಿದ್ದನ್ನು ಮಾಡಿಲ್ಲ, ಅದಕ್ಕೆ ರಾಜ್ಯ ಜನ ನಿಮಗೆ ತಿರಸ್ಕಾರ ಮಾಡಿದ್ದಾರೆ. ಆದರೆ ಭಾರತೀಯ ಜನತಾ ಪಾರ್ಟಿ ನಾವು ಏನೇನು ಹೇಳಿದ್ದೀವಿ, ಹೇಳಿದ್ದಕ್ಕಿಂತನೂ ಜಾಸ್ತಿ ನಾವು ಮಾಡ್ತಾ ಇದ್ದೀವಿ. ನಾವು ತಗೊಳ್ತಾ ಇರೋಂಥ ಯೋಜನೆಗಳಿದೆಯಲ್ಲ, ಈಗ ತೊಗೊಳ್ತಾ ಉದಾಹರಣೆಗೆ ನಾವು ವಿದ್ಯಾಸಿರಿ, ನಾವೇ ಚುನಾವಣಾ ಪ್ರಣಾಳಿಕೆ ಹೇಳಿರಲಿಲ್ಲ. ರೈತರ ಮಕ್ಕಳಿಗೆ ನಾವು ಉಚಿತವಾಗಿ ಶಿಕ್ಷಣವನ್ನು ಕೊಡ್ತೇವೆ, ನಾವೇನು ಹೇಳಿರಲಿಲ್ಲಲ್ಲ.
ಆ ರೀತಿ ಅನೇಕ ಯೋಜನೆಗಳನ್ನು, ಹೇಳದೇ ಇರೋಂಥ ಯೋಜನೆಗಳನ್ನು ಕೂಡ ನಾವು ಜಾರಿಗೆ ತಂದಿದ್ದಕ್ಕೋಸ್ಕರ ರಾಜ್ಯ ಜನ ನಮಗೆ ಎಲ್ಲ ಚುನಾವಣೆಗಳು ಕೂಡ.
ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರ ಹಾಗೂ ರಾಷ್ಟ್ರೀಯ ಮಹಿಳಾ ಆಯೋಗದಿಂದ ನಗರದ ಡಿಎಆರ್ ಆಡಿಟೋರಿಯಂನಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಯಿತು. ಮಹಿಳಾ ದಿನಾಚರಣೆಯ ಅಂಗವಾಗಿ ಕಾನೂನು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಜಿಲ್ಲಾ ಮತ್ತು ಸೆಷನ್ ನ್ಯಾಯಾಧೀಶ ಮಲ್ಲಿಕಾರ್ಜುನಗೌಡ ಉದ್ಘಾಟನೆ ಮಾಡಿದ್ರು. ಜಿಲ್ಲಾಧಿಕಾರಿ ಡಾಕ್ಟರ್ ಸೆಲ್ವಮಣಿ ಅಧ್ಯಕ್ಷತೆ ವಹಿಸಿದ್ರು. ವಕೀಲೆ ಕವಿತಾ ಎಚ್ಎಲ್ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿ ಕಾನೂನಿನ ಬಗ್ಗೆ ಅರಿವು ಮೂಡಿಸಿದ್ರು. ಈ ಸಂದರ್ಭದಲ್ಲಿ ಎಸ್ಪಿ ಮಿಥುನ್ ಕುಮಾರ್, ಹಿರಿಯ ನ್ಯಾಯಾಧೀಶ ರಾಜಣ್ಣ ಸಂಕಣ್ಣನವರು ಕೂಡ ಉಪಸ್ಥಿತರಿದ್ದರು.
ರೇಣುಕಾ ಇವರನ್ನ ಕೇಳ್ಕೊಳ್ತೇನೆ.
ತಿಳಿದಿರೋ ವಿಷಯ, ಮಹಿಳಾ ದಿನಾಚರಣೆಯ ಉದ್ದೇಶ ಏನು, ಯಾವ ಕಾರಣಕ್ಕಾಗಿ ಇದು ಮಾಡಬೇಕಾಯಿತು ಅಂತಂದೇಳಿ. ಯಾಕಂದ್ರೆ ಪ್ರತಿಯೊಬ್ಬರು ನಮ್ಮ ಹಕ್ಕುಗಳನ್ನು ಪಡಿಬೇಕಾದಾಗ ಒಂದು ಕಡೆ ಹೋರಾಟ ಆಗಲೇಬೇಕಾಗ್ತದೆ. ಆದರೆ ಸಮಾನತೆ ಅನ್ನೋದನ್ನ ನಾವು ಈಗ ಸಂವಿಧಾನ ಬಂದ ನಂತರ ಕಂಡುಹಿಡಿದಿದ್ದಿಲ್ಲ. ಯಾಕಂದ್ರೆ ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಈ ಭಾರತದಲ್ಲಿ ಸಮಾನತೆ ಅನ್ನೋದು ದೊರಕಿತ್ತು. ಯಾಕಂದ್ರೆ ಈ ಬಸವಣ್ಣನವರ ಅನುಭವ ಮಂಟಪ ಏನಿತ್ತು, ಆ ಅನುಭವ ಮಂಟಪದಲ್ಲಿ ಎಲ್ಲರಿಗೂ ಸಮಾನತೆ ಇತ್ತು. ಅದಕ್ಕೆ ಅಕ್ಕಮಹಾದೇವಿಯವರು ನೋಡಿ ಒಂದು ವಚನದಲ್ಲಿ ಹೇಳ್ತಾರೆ, ಏನಂತಾರೆ, ಗಡ್ಡ ಮೀಸೆ ಬಂದರೆ ಗಂಡೆನ್ನುವರು, ಎದೆ ಬಂದೊಡೆ ಹೆಣ್ಣನ್ನುವರು, ಆದರೆ ಒಳಗಿರುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತಂದೇಳಿ. ಒಬ್ಬ ವ್ಯಕ್ತಿಯನ್ನು ಗುರುತಿಸಬೇಕಾದ್ರೆ ಆ ವ್ಯಕ್ತಿಯ ವ್ಯಕ್ತಿತ್ವ ಮತ್ತು ಆತ್ಮದಿಂದ ಗುರುತಿಸ್ತೀವಿ ಹೊರತಾತು ಆ ಲಿಂಗದಿಂದ, ಲಿಂಗ ಭೇದ ಭಾವನೆಯಿಂದ ಅಲ್ಲ. ಆದ್ರೆ ಏನಾಗ್ತಾ ಇತ್ತು, ಲಿಂಗ ಭೇದ ಭಾವನೆ ಮಾಡಿಕೊಂಡು ಈ ವೇತನದಲ್ಲಿ ತಾರತಮ್ಯ ಸ್ಟಾರ್ಟ್ ಆಯ್ತು. ಏನಂತಂದ್ರೆ ಹೆಣ್ಮಕ್ಳಂದ್ರೆ ಕಡಿಮೆ ಕೆಲಸ ಮಾಡ್ತಾರೆ, ಅವ್ರಿಗೆ ಕಡಿಮೆ ಕೂಲಿ ಕೊಡಬೇಕು. ಗಂಡು ಮಕ್ಕಳಂದ್ರೆ ಹೆಚ್ಚು ಸದೃಢವಾಗಿರ್ತಾರೆ, ಅವ್ರಿಗೆ ಹೆಚ್ಚಿನ ಕೂಲಿ ಕೊಡಬೇಕು ಅಂತಂದ್ರೆ. ಇದರ ವಿರುದ್ಧ ಪರರಾಷ್ಟ್ರಗಳಲ್ಲಿ ದುಡಿಯುವಂತ ಮಹಿಳೆಯರು ತಮ್ಮ ಹೋರಾಟಕ್ಕೆ ಪ್ರಾರಂಭ ಮಾಡಿದರು. ಏನಾಯ್ತು, ಅವಾಗೆಲ್ಲ ಮಹಿಳೆಯರು ಏನಾದ್ರೂ ಈ ಹೆರಿಗೆ ರಜಾ ಮತ್ತೆ ಯಾವುದೇ ಕಾಯಿಲೆಗಳಿಂದ ರಜಾ ಬೇಕು ಅಂತ ಕೇಳಿದ್ರೆ ರಜಾ ಕೊಡ್ತಿದ್ದಿಲ್ಲ ಅವ್ರಿಗೆ. ಅವ್ರನ್ನ ಎಲ್ ಡಬ್ಲ್ಯೂ ಪಿ ಅಂತ ಏನ್ ಟ್ರೀಟ್ ಮಾಡ್ತೀವಿ ಆ ರೀತಿ ಮಾಡ್ತಾ ಇದ್ರು. ಮತ್ತೆ ಅವ್ರು ಏನಾದ್ರು ಅಷ್ಟು ದಿನ ಬಿಟ್ರೆ ಅವ್ರಿಗೆ ಸಂಬಳನೇ ಇರ್ತಿದ್ದಿಲ್ಲ. ಹೀಗಾಗಿ ಅದಕ್ಕೆ ಹೋರಾಟ ಹತ್ತೊಂಬತ್ತು ನೂರ ಹನ್ನೊಂದರಿಂದ ಪ್ರಾರಂಭವಾಯ್ತು ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಅವ್ರಿಗೆ ಹಕ್ಕು ಸಿಕ್ತು. ಯಾಕಂತಂದ್ರೆ ಈಗ ನೋಡಿ, ನಾವು ಸಾಕಷ್ಟು ಇವಾಗ ಏನಾಗಿದೆ, ಪ್ರತಿಯೊಂದು ಕೆಲಸಗಳಲ್ಲಿನೂ ಪುರುಷರಿಗೆ ಸರಸ ಸರಿಸಮಾನವಾಗಿ ಸ್ತ್ರೀಯರು ಭಾಗವಹಿಸ್ತಾ ಇದ್ದಾರೆ. ಈಗ ಎಷ್ಟೋ ಜನ I S, I P S ಎಲ್ಲ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ನೋಡಿ, ವಿಮಾನ ಪೈಲಟ್ಸ್ ತಗೊಳ್ಳಿ, ಇವನ್ ಮಿಲಿಟರಿ ಒಳಗೆ ಸತಿ ಈಗ ಲೇಡೀಸ್ ಜಾಯ್ನ್ ಆಗಿದ್ದಾರೆ. ಇದನ್ನು ನೋಡಿದಾಗ ನಮ್ಮಲ್ಲಿ ಯಾವುದೇ ಒಂದು ಭೇದ ಭಾವ ಇಲ್ಲ ಅನ್ನೋದನ್ನ ನಮಗೆ ಗೊತ್ತಾಗುತ್ತೆ. ಹೀಗಾಗಿ ಏನಾಗ್ತಾ ಇದೆ, ನಾವು ಅಫ್ಕೋರ್ಸ್ ನಮಗೆಲ್ಲ ಏನು.
ಇದೀಗ ಮತ್ತೊಮ್ಮೆ ಹೆಡ್ಲೈನ್ಸ್. ಮಲೆನಾಡಿನ ಹೆಬ್ಬಾಗಿಲಿನಲ್ಲಿ ಮುಗಿಲು ಮುಟ್ಟಿದ ಸಂಭ್ರಮ. ಗೋಪಿ ವೃತ್ತದಲ್ಲಿ ಭರ್ಜರಿ ಹೋಳಿ ಆಚರಣೆ. ಬಣ್ಣ ಎರಚಿ ಸಂಭ್ರಮಿಸಿದ ಯುವಕ ಯುವತಿಯರು. ದುರ್ಗಮ್ಮನ ರಥೋತ್ಸವ. ಮಾಜಿ ಶಾಸಕ ಕೆಬಿಪಿಗೆ ಸಿಕ್ತ ದೇವಿಯ ಆಶೀರ್ವಾದ. ಪುತ್ರನ ಸಮೇತ ದರ್ಶನ ಪಡೆದ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ. ಸೌಟಿನಿಂದ ಸ್ಟೇರಿಂಗ್ ವರೆಗೆ ಬಿಎಂಟಿಸಿ ಬಸ್ ಓಡಿಸುವ ಮಹಿಳೆಯ ಯಶೋಗಾಥೆ. ಮಹಿಳಾ ದಿನಾಚರಣೆಯಂದು ದಿಟ್ಟ ನಾರಿಯರಿಗೆ ಸಲಾಂ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Kannada medium twenty four into seven.